ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೋರ್ತಾರೆ ಇವರು ದುಡ್ಡಿಗೋಸ್ಕರ. ಮತ್ತೆ ದುಡ್ಡು ವಸೂಲಿ ಮಾಡಕ್ ಮತ್ತೆ ಜಿ ಪಿ ಎಸ್ ಪ್ಯಾನಿಕ್ ಪಟ್ಟಕ್ಕಂತ ಆದೇಶಗಳನ್ನು ಹೊರಡಿಸಿ ದುಡ್ಡು ತಿನ್ನಕ್ಕಂತ ಕೆಲಸ ಮಾಡಕತ್ತಾರ.
The most revenuable R T O ಕಚೇರಿ.
ಆ ಭ್ರಷ್ಟ ಅಧಿಕಾರಿ ಮೇಲೆ ಯಾವುದೇ ಸೂಕ್ತ ಕ್ರಮ ಕೈಗೊಂಡಿಲ್ಲ.
ಓಕೆ, ಮಿನಿಸ್ಟರ್ ಹೇಳಿದ್ರು, ಶಾಸಕರು ಅಂತ ಹೇಳಿದ್ರಿ,
ಜನಪ್ರತಿನಿಧಿಗಳು ಹೇಳಿದ್ರು ಈ ಭ್ರಷ್ಟ ಅಧಿಕಾರಿ ಅದಾನೆ,
ಅವ್ರಿಗೆ ಇಲ್ಲ ಅಂತ ಹೇಳ್ತಾ ಇದ್ರಿ, ಮತ್ತೆ ನಿಮಗೆ ಯಾಕೆ ಅಷ್ಟೊಂದು ಹಂಬಲ ಅಂತ?
ನಾಲ್ಕು ವರ್ಷ ಆದ್ರೂ ಈ ವ್ಯಕ್ತಿ ಇಲ್ಲಿದ್ದಾನೆ, ಈ ಕುಮ್ಮಕ್ಕೇನು?
ಆ ನೀನ್ ಹತ್ತಂಗ್ ಮಾಡು, ನಾನು ಸತ್ತಂಗ್ ಮಾಡ್ತೀನಿ ಅಂತಕ್ಕಂಥ ಸಮಸ್ಯೆಗಳು ಇನ್ನೂ ಕಣ್ಮುಂದೆ ಬರ್ತಾ ಇದೆ.
ಅವ್ರು ಯಾಕೆ ಮೌನ ವಹಿಸಿದ್ರು ನಮ್ಗೆ ಗೊತ್ತಿಲ್ಲ, ಇವರು ಅವರ ಮಧ್ಯೆ ಏನಾಯ್ತೋ ನಮ್ಗೆ ಗೊತ್ತಿಲ್ಲ.
ಬೇಡಿಕೆ ಏನಂತಂದ್ರೆ ಅಧಿಕಾರಿ ವರ್ಗಾವಣೆ ಆಗ್ಬೇಕಾ?
ಅಧಿಕಾರ ವರ್ಗಾವಣೆ ಆಗಬೇಕು, ಇಲ್ಲಿ ನಡ್ತಕ್ಕಂಥ ಭ್ರಷ್ಟ ಭ್ರಷ್ಟಾಚಾರ ಕಡಿವಾಣ ಹಾಕಬೇಕು. ಉಪವಾಸ ನಾವ್ ಇಲ್ಲೇ ಮರಣ ಹೊಂದಿದ್ರು ಕೂಡ ನಾವ್ ಇಲ್ಲೇ ಇರ್ಬೇಕಂತ ಬಯಸಿದೀವಿ. ಈ ನ್ಯಾಯ ಸಿಗೋವರೆಗೂ ನಾವ್ ಹಂಗೆ ಇರ್ತೀವಿ.